ಕುಡಿತೀನಿ.
ಇದು ಇವನು ಶಿವಮೊಗ್ಗ ಜಿಲ್ಲೆಯವರು.
ಶಿವಮೊಗ್ಗನಾ? ಹಾಂ.
ಹರಿ ಓಂ.
ಹಾಂ, ಹೆಸರು?
ದುರ್ಗಾದತ್ತ.
ದುರ್ಗ.
ಬನ್ನಿ, ಒಂದು ಕ್ಲಾಸ್ ಮುಗಿಸಿ ಇನ್ನೊಂದು ಕ್ಲಾಸ್, ಒಂದು ಪೀರಿಯಡ್ ಮುಗಿಸಿ ಹೋಗಿದ್ದ.
ಹಾಂ ಹಾಂ ಹಾಂ
ಹೀಗೆ ನಡೆಯುತ್ತೆ. ಇದು ಎರಡು ಹೌದು ನೋಡಿ, ನಾನಾಗ ಹೇಳಿದಿಲ್ಲ 2 in 1, 3 in 1, 4 in 1, 5 in 1 ಅಂತ ಹೇಳಿದಲ್ಲ.
ಹಾಂ, 2 in 1, 3 in 1. ಹಾಂ
ಈ ಪಾಠ ನಡೀತಾ ಇದೆ, ಹಾಗೆ ಒಂದು 1 ಆಯಿತು.
ಹಾಂ ಹಾಂ
ಓದಕ್ಕೆ ಜಾಗ ಎರಡು, ಜಾಗ ಇಲ್ಲದಾಗ ಮಲ್ಕೊಳ್ಳೋ ಜಾಗ ಒಂದು, ಹಾಗೆ TV ನೋಡೋ ಜಾಗ 4 in 1 ಆಯ್ತಲ್ಲ.
ಹಾಂ ಹಾಂ ಹಾಂ.
ಈಗ
ಓ, ಒಳ್ಳೆ
ರಾತ್ರಿ ನ್ಯೂಸ್ ನೋಡ್ತಾರೆ.
ನ್ಯೂಸ್ ನೋಡ್ತಾರಲ್ಲ.
ಹೌದು, ಈ ಥರ ಒಂದು ಸ್ಪೆಷಲ್.
ಹಾಂ ಹಾಂ.
ಜೀವನ್ ಗದಗ.
ಹ್ಞೂ. ಇವನು
ಗದಗ.
ಗದಗ.
ಗದಗ. ಗದಗ ಎಷ್ಟು ವರ್ಷ ಆಯಿತು?
3 ವರ್ಷ ಆಯ್ತು.
ಓ, ಹೆಸರು?
ಕವನ್.
ಕವನ್. ಗದಗಲ್ಲಿ?
ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಹತ್ರ.
ಹೌದಾ?
ಸ್ವರ್ಣಧಾರಿ.
ಹಾಂ ಹಾಂ ಹಾಂ.
ಬನ್ನಿ, ಇಲ್ಲೊಂದು ಬರೆದಿದ್ದೇನೆ.
ಹ್ಞೂ
ವಿದ್ಯೆ ಎಂದರೆ ಮೆದುಳಿನಲ್ಲಿ ಬರೀ ಮಾಹಿತಿ ತುಂಬಿಕೊಳ್ಳೋದು ಅಲ್ಲ ಅಂತ.
ಹ್ಞೂ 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 ಹ್ಞೂ
ಇನ್ಫಾರ್ಮೇಷನ್ ಜಾಸ್ತಿ ಇದ್ದವನು ಗೋಡೆ ಸರ್ಟಿಫಿಕೇಟ್ ಇಟ್ಕೊಂಡ್ರೆ ವಿದ್ಯಾವಂತ ಅಲ್ಲ.
ಹ್ಞೂ. ಹಾಂ.
ನಾನು ಹೇಳ್ದಲ್ಲ, ಇದು ವಿವೇಕಾನಂದ ಹೇಳಿದ್ದು.
ಹ್ಞೂ ಹ್ಞೂ
ವಿದ್ಯೆಯಿಂದ ಏನಾಗಬೇಕಂದ್ರೆ ವಿಚಾರ ರಕ್ತಗತವಾಗಿ ಮೈಗೂಡಬೇಕು.
ಹ್ಞೂ.
ವಿಚಾರ ಏನು ಐಡಿಯಾ ಇದೆ ಅದು ಮೈಗೂಡಬೇಕು.
ಹಾಂ ಹಾಂ ಹಾಂ
ನಾಲಿಗೆಯಲ್ಲಿ, ಹೃದಯದಲ್ಲಿ ಎಲ್ಲದೂ ಬರಬೇಕು.
ಹಾಂ.
ಅದು ಏನಾಗುತ್ತೆ, ಹೃದಯದಲ್ಲಿ, ಮನಸ್ಸಲ್ಲಿ, ಬುದ್ಧಿಯಲ್ಲಿ ಬಂದರೆ ಏನಾಗುತ್ತೆ, ಜೀವನದಲ್ಲಿ ಚುರುಕಾಗಿರ್ತಾನೆ ನಾವು.
ಹ್ಞೂ ಹ್ಞೂ.
ಕುಂಭಕರ್ಣದಾಗ ನಿದ್ದೆ ಮಾಡ್ತಾ ಇರೋದಲ್ಲ.
ಹೌದಾ?
ಮತ್ತೆ ಅದರ ಪರಿಣಾಮ ಏನಾಗಬೇಕು, ರಿಸಲ್ಟ್ ಏನಾಗಬೇಕು, ಶೀಲ ಮೈತಾಳುವಂಥ ಕ್ಯಾರೆಕ್ಟರ್ ಇದಾಗಬೇಕು, ಬಿಲ್ಡಿಂಗ್ ಆಗಬೇಕು, ಕ್ಯಾರೆಕ್ಟರ್ ಬಿಲ್ಡಿಂಗ್.
ಹಾಂ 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 ಹಾಂ. ಓ
ಇದು ಗುರುಕುಲದ ಉದ್ದೇಶ man making education.
ಓ, okay okay okay.
ಕಾಲೇಜಿನ ಉದ್ದೇಶ ಮನಿ ಮೇಕಿಂಗ್ ಉದ್ದೇಶ,
ಹ್ಞೂ.
Money making education.
ಓ.
ಕಾಲೇಜಿಗೆ ಹೋಗೋದು ಯಾಕೆ? ಸರ್ಟಿಫಿಕೇಟ್ ತಗೊಳ್ಳೋದು. ಸರ್ಟಿಫಿಕೇಟ್ ತಗೊಳ್ಳೋದು ಯಾಕೆ? ಉದ್ಯೋಗ ಮಾಡೋಕ್ಕೆ. ಹಾಗಾಗಿ is equal to college ಶಿಕ್ಷಣಕ್ಕೆ ಹೋಗೋದು ಯಾಕೆ, ಶಾಲೆ ಕಾಲೇಜುಗಳು ಯಾಕೆ ವಿದ್ಯೆ ಶಾಲೆ ಹೋಗೋದು ಅಂದರೆ ಸರ್ಟಿಫಿಕೇಟ್ ತಗೊಳ್ಬೇಕು, ಹೌದಲ್ಲ?
ಹ್ಞೂ. ಹೌದು.
ಸರ್ಟಿಫಿಕೇಟ್ ತಗೊಳ್ಳೋದು ಯಾಕೆ? ಉದ್ಯೋಗ ಮಾಡೋಕ್ಕೆ, ಹೌದಲ್ಲ?
ಹ್ಞೂ
ಹಾಗಾಗಿ ಉದ್ಯೋಗ ಮಾಡೋದು ಯಾಕೆ? ದುಡ್ಡು ಮಾಡೋಕ್ಕೆ.
ಹ್ಞೂ
ಹಾಗೆ ಕಾಲೇಜಿಗೆ ಹೋಗೋದು, ಶಾಲೆ ಹೋಗೋದು ಯಾಕೆ ಅಂದರೆ ದುಡ್ಡು ಮಾಡೋಕ್ಕೆ.
ಹ್ಞೂ ಹ್ಞೂ
ಅಂದರೆ ಉದ್ದೇಶ ಏನು? ಮನಿ ಮೇಕಿಂಗ್ ಎಜುಕೇಷನ್, ಸರಿ ಅಲ್ವಾ?
ಹ್ಞೂ.
ದುಡ್ಡು ಮಾಡೋದ್ರೆ ಮನಿ ಮೇಕಿಂಗ್.
ಹೌದು
ಆದರೆ ನಮ್ಮ ಉದ್ದೇಶ ಮ್ಯಾನ್ ಮೇಕಿಂಗ್ ಎಜುಕೇಷನ್. ಶೀಲತೆಗೆ ಮ್ಯಾನರ್ಸ್ ಇರೋದು ಮಾತ್ರ ಮ್ಯಾನ್ ಅಲ್ವಾ?
ಹೌದು.
ಮ್ಯಾನರ್ಸ್ ಇರೋದು ಮನುಷ್ಯ ಆಗೋದು ಹೇಗೆ, ಮ್ಯಾನ್ ಆಗೋದು ಹೇಗೆ? ಅದಕ್ಕಾಗಿ ಬೇಕಂದ್ರೆ ಹೇಳಿದರೆ ಮ್ಯಾನ್ ಮೇಕಿಂಗ್ ಎಜುಕೇಷನ್ ಆಗಬೇಕು.
ಅದೇ. ಹ್ಞೂ
ಅದಕ್ಕಾಗಿ ಈ ಗುರುಕುಲ ಉದ್ದೇಶ
ಹಾಂ.
ಬರೀ ಇನ್ಫಾರ್ಮೇಷನ್ ಕೊಡೋದಲ್ಲ, ಶಿಕ್ಷಣ ತಗೊಂಡ್ರೆ ಎಜುಕೇಷನ್ ಅಲ್ಲ, ಬದಲಾಗಿ ವಿದ್ಯಾವಂತ ಆಗಬೇಕು, ಗುಣವಂತ ಆಗಬೇಕು, ಸಂಸ್ಕಾರವಂತ ಆಗಬೇಕು, ಚಾರಿತ್ರ್ಯವಂತ ಆಗಬೇಕು.
ಓಕೆ. ಹ್ಞೂ. ಹಾಂ. ಹ್ಞೂ.
ಇದು ನಮ್ಮ ಉದ್ದೇಶ. ಅದಕ್ಕಾಗಿ ಈ ಗುರುಕುಲ ಮಾಡಿದ್ದೀವಿ.
ಹ್ಞೂ ಹ್ಞೂ.
ಇವರಿಗೆಲ್ಲ ಕೆಲಸ ಇದೆ. ಇವರು ಸೆಗಣಿ ಬಾಚಬೇಕು, ಲ್ಯಾಟ್ರಿನ್ ತೊಳಿಬೇಕು, ಓದಬೇಕು, ಪೂಜೆ ಮಾಡಬೇಕು, ಯಾರು ಪಾತ್ರೆ ತೊಳಿಬೇಕು, ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ.
ಹೂ ಕೊಯ್ಬೇಕು, ತರಕಾರಿ ಹೆಚ್ಚಬೇಕು, ಎಲ್ಲ ಕೆಲಸ ಮಾಡ್ತಾರೆ.
ಹ್ಞೂ. ಹ್ಞೂ ಹ್ಞೂ.
ಕೆಲಸ ಮಾಡ್ತಾ ಮಾಡ್ತಾ ಕೆಲಸವನ್ನು ಕಲಿತಾರೆ. ಬರೀ ABCD ಮಾತ್ರ ಕಲಿಯೋದಲ್ಲ, ಕೆಲಸ ಮಾಡೋದನ್ನು ಕಲಿತಾರೆ, ಕೆಲಸ ಮಾಡಿಸೋದು ಕಲಿತಾರೆ.
ಹಾಂ. ಓ.
ಸ್ಕಿಲ್, ನೇತೃತ್ವ ವಹಿಸಿದ ಗುಣ, ಕ್ಯಾಪ್ಟನ್ಶಿಪ್ ಅದು ಬರಬೇಕಲ್ಲ ಅವ್ರಿಗೆ.
ಹ್ಞೂ. ಹ್ಞೂ ಹ್ಞೂ ಹ್ಞೂ. ಹೌದು.
ಅದಕ್ಕಾಗಿ ಅದನ್ನು ಕಲಿಸ್ತಾರೆ. ಬನ್ನಿ, ಇಲ್ಲಿ
ಹ್ಞೂ ಹ್ಞೂ.
ತಬ್ಲಾ, ಹಾರ್ಮೋನಿಯಮು, ಮೃದಂಗ ಇವೆಲ್ಲ ಇಲ್ಲಿ ಕಲಿಸ್ತೇವೆ.
ಹಾರ್ಮೋನಿಯಂ. ಹಾಂ. ಹಾಂ.
ಕಲಿಸುವ ಜಾಗ ಇದು.
ಹಾಂ.
ಥಂಡಿ ಆಗುತ್ತೆ, ಅದಕ್ಕೆ ಬೇಕಾಗಿ ಇದನ್ನು ಮುಚ್ಚಿಡುದು.
ಹಾಂ. ಹೌದು. ಇವಾಗ ಈ ವಾತಾವರಣಕ್ಕೆ ಅದು ಚರ್ಮ ಎಲ್ಲ ಇದಾಗುತ್ತೆ, ಮೆತ್ತಗಾಗುತ್ತೆ.
ಕೋಲ್ಡಿಗೆ ಮೆತ್ತಗಾಗ್ಬಿಡುತ್ತೆ, ಸ್ವರ ಬರೋದಿಲ್ಲ, ಹಾಳಾಗುತ್ತೆ.
ಹೌದು. ಹ್ಞೂ.
ಕಾಲೇಜ್ ಅಂತ ಹೇಳಿದಲ್ಲ, ಈ ಹುಡುಗರ ಕಾಲೇಜ್ ಹುಡುಗರು
ಹಾಂ.
ಹುಬ್ಬಳ್ಳಿಯಿಂದ ಗುರುಕುಲ ನೋಡೋಕೆ ಬಂದಿದ್ದಾರೆ,
ನಮಸ್ತೆ.
ಪರಿಚಯ ಮಾಡ್ಕೊಳ್ಳಿ.
ದರ್ಶನ, ಊರು ಮೂಡಿಗೆರೆ.
ಮೂಡಿಗೆರೆ. ನಿಮ್ಮದು?
ನವೀನ, ರಾಣೆಬೆನ್ನೂರು.
ರಾಣೆಬೆನ್ನೂರು.
ರಾಹುಲ, ಕಡೂರು.
ಕಡೂರು. ಓಕೆ.
ಹಾಗೆ ಇವರು ನಮ್ಮದು ಇನ್ನೊಂದು ಗುರುಕುಲ ಆಗ್ತಾ ಇದೆ ಅಲ್ಲಿ
ಹ್ಞೂ.
ಕೌಜಲ್. ಬೆಳಗಾವಿ.
ಕೌಜಿ, ಬೆಳಗಾವಲ್ಲಿ ಕೌಜಲಿಗೆ ಹೌದು.
ಬೆಳಗಾವಲ್ಲಿ. ಹ್ಞೂ.
ಅದಕ್ಕೆ ಈ ಹುಡುಗರು ಅಲ್ಲಿ ಹೋಗೋರಿದ್ದಾರೆ ಉಚ್ಚ ಶಿಕ್ಷಣಕ್ಕೆ.
ಇವಾಗ ಅದು ಮುಕ್ತಾಯ ಆಗ್ತಾ ಬಂದಿದೆಯಾ ಅಲ್ಲಿ ಬೆಳಗಾವಿಯಲ್ಲಿ?
ಅಲ್ಲಿ ಪ್ರಾರಂಭ ಆಗಿದೆ,
ಶುರು ಆಗ್ಬೇಕಿನ್ನು.
ಇನ್ನು ಶುರು ಆಗಬೇಕು.
ಇವರೇ ಹೋಗಿ ಶುರು ಮಾಡೋದು.
ಅದೇ ಅದೇ. ಈಗ ಅದೇನು ಕಟ್ತಾ ಇದ್ದಾರಾ ಇನ್ನು?
ಕಟ್ಟಡ ಆಗಿದೆ, ಇನ್ನು ಇವ್ರು ಹೋದ್ರೆ ಆಯ್ತು.
ಹಾಂ. ಹ್ಞೂ.
ಇವರು ಹುಬ್ಳಿಯಿಂದ ಬಂದಿದ್ದಾರೆ.
ಹಾಂ. ಹುಬ್ಳಿನಾ? ನಿಮ್ದು?
ಅಲ್ಲ, ನೀವು ಹುಬ್ಳಿಯಿಂದ ಬಂದದ್ದು
ಹಾಂ, ನಾವು ಹುಬ್ಳಿಯಿಂದ ಬಂದಿರೋದು. ಓಕೆ.
ಅವರಿಗೆ ಹೇಳಿ ಪರಿಚಯ.
ಹಾಂ.
ನಿಮ್ದು ಊಟ ಆಗಿದೆಯಾ ಅಂತ ಕೇಳಿದೆ ಮರ.
ಹಾಂ, ಊಟ ಆಯಿತು.
ಊಟ ಆದರೆ ಇಲ್ಲಿ
ಇಲ್ಲ, ಊಟ ಆಗಿದೆ.
ಬನ್ನಿ.
ಹ್ಞೂ.
ಇದು ಹಳೇ ಕಾಲದ ಪದ್ಧತಿಯಲ್ಲಿ ನಿರ್ಮಾಣ.
ಹ್ಞೂ ಹ್ಞೂ ಹ್ಞೂ.